ನಮಸ್ತಸ್ಮೈ ಗುಣಾತೀತ ತ್ರಿಭುವಾಯ ಪರಾತ್ಮನೆ. ನನ್ನ ಆರಾಧ್ಯ ದೈವನಾದ ಜಗದಾದಿ ಜಗದ್ಗುರು ಪಂಚಾಚಾರ್ಯರನ್ನ ಬಸವನಾಡಿನ ಶ್ರೀ ದಸರಾ ಸಮಾರಂಭದ ಕಾರಣೀಪುರುಷರಾದ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರಲ್ಲಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ ಈ ಸಮಾರಂಭದ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಆತ್ಮೀಯ ಪೂಜ್ಯರಾದ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳಲ್ಲಿ ನಮಸ್ಕಾರಗಳನ್ನು ಹೇಳ್ತಾ, ಅದೇ ತೆರನಾಗಿ ಆತ್ಮೀಯ ಪೂಜ್ಯರಾದ ಮೇಕರ್ ತಡೋಳ ಪೂಜ್ಯರಲ್ಲಿ ಕೂಡ ನಮಸ್ಕಾರ ಹೇಳ್ತಾ, ತ್ರಿಪುರಂತ ಕೆರೆಯ ಪೂಜ್ಯರಲ್ಲಿ ಕೂಡ ನಮಸ್ಕಾರ ಹೇಳ್ತಾ, ರೇಣುಕ ಶಿವಾಚಾರ್ಯ ಸ್ವಾಮಿಗಳಲ್ಲಿ, ಎಮ್ಮಿನೂರಿನ ಪೂಜ್ಯರಲ್ಲಿ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ನಮ್ಮ ಆರಾಧ್ಯ ಗುರುಗಳಾಗಿರ್ತಕ್ಕಂಥ ಚಿಣಮಗೇರಿಯ ಸಿದ್ದರಾಮ ಶಿವಾಚಾರ್ಯ ಸ್ವಾಮೀಜಿಯವರಲ್ಲಿ ನಮಸ್ಕಾರ ಹೇಳ್ತಾ, ಈ ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕಂಥ ಈ ಭಾಗದ ಶಾಸಕರಾದ ಸಲಗಾರ್ ಸಾಹೇಬರಲ್ಲಿ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಅತಿಥಿಗಳಲ್ಲಿ ಮತ್ತು ಸನ್ಮಾನಿತರಲ್ಲಿ, ಸದ್ಭಕ್ತರಲ್ಲಿ, ಕಲಾವಿದರಲ್ಲಿ, ಪತ್ರಕರ್ತರಲ್ಲಿ, ಮಾಧ್ಯಮ ಮಿತ್ರರಲ್ಲಿ, ನಿಮ್ಮೆಲ್ಲರಲ್ಲಿರ್ತಕ್ಕಂಥ ಪರಮಾತ್ಮನಿಗೆ ಶರಣ ಶರಣಾರ್ಥಿಗಳು. ನಿಮ್ಮೂರಿಗೆ ನಾವು ಬರಬೇಕಾದರೆ ನಮ್ಮ ನಿಮ್ಮ ಮನಸ್ಸೊಂದಿರಬೇಕು ಅಂತ Kadakol ಮಡಿವಾಳಪ್ಪನವರು ಹೇಳಿರ್ತಕ್ಕಂಥ ಮಾತಿದು. ನಿಮ್ಮೂರಿಗೆ ನಾವು ಬರಬೇಕಾದರೆ ನಮ್ಮ ನಿಮ್ಮ ಮನಸ್ಸೊಂದಿರಬೇಕು. ಕಲ್ಯಾಣ ನಾಡಿನಿಂದ, ಇಡೀ ಕಲ್ಯಾಣ ಕರ್ನಾಟಕದಿಂದ ಬೆಂಗಳೂರಿನವರೆಗೆ ನಡೆದು ಬಂದಂತ ಶರಣರ ಮಾರ್ಗದ ದಾರಿಯೊಳಗೆ ಕಲ್ಯಾಣದ ಕೀರ್ತಿಯನ್ನ ಹಬ್ಬಿಸುವುದರ ಜೊತೆಗೆ ಬಸವಾದಿ ಶರಣರು ನಡೆದ, ಆಳಿದ, ಜೀವಿಸಿದ ನಾಡಿನಲ್ಲಿ ಶ್ರೀಮದ್ ರಂಭಾಪುರಿ ಜಗದ್ಗುರುಗಳ ದಸರಾ ದರ್ಬಾರ್ ನಡೀತದ ಅಂದ್ರೆ ಇದು ಸುವರ್ಣಾಕ್ಷರಗಳಿಂದ ಬರೀತಕ್ಕಂಥ ಇವತ್ತು ಕಾರ್ಯಕ್ರಮ ಇದು. ನಿಮ್ಮ ಜೀವನದೊಳಗೆ ಏನಾದ್ರು ನೋಡಂಗಿಲ್ಲ ನೀವು. ಈ ಕಾರ್ಯಕ್ರಮ ನಿಮ್ಮ ಜೀವನದೊಳಗ ನೋಡುವ ಗಟ್ಟಿ ಇದೆ. ಮೊದಲ ನಮಗ ಆಯುಷ್ಯ ಬಹಳ ಇಲ್ಲ. ಈ ನೋಡಿದ ಕಾರ್ಯಕ್ರಮದಿಂದ ನಮ್ಮ ಆಯುಷ್ಯ ಹೆಚ್ಚಿತು ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸಿ ಇನ್ನೊಂದು ಮಾತನ್ನ ರಂಭಾಪುರಿ ಪೀಠದ ಶಾಖಾ ಮಠದಾಗಿರ್ತಕ್ಕಂಥ ಕಡಕೋಳ ಮಡಿವಾಳಪ್ಪ ಅಂತಾನೆ, ಎಂತ ಆಕಳ ಕೊಟ್ಟ ಗುರು ಕಾಮಧೇನ, ಹಗಲು ಇರುಳು ಹಾಲು ಬರೆಯುವುದು ಒಂದೇ ಸಮನ, ಉಂಡ ನೋಡಿದವನೇ ಬಲ್ಲ ಇದರ ಹೈನ ಅನ್ನುವಂಥ ಮಾತನ್ನ ಬಹಳ ಸೊಗಸಾಗಿ ಹೇಳಿರ್ತಕ್ಕಂಥ ಮಾತ. ಇವತ್ತಿನ ದಿನಮಾನಗಳಲ್ಲಿ ಗುರುಗಳು ಯಾರು ಅನ್ನುವಂಥ ಅರಿವಿಲ್ಲದೆ ನಡೆಯುವಂತಹ ಪ್ರಸಂಗಗಳನ್ನ ಮಡಿವಾಳಪ್ಪ ಬಹಳ ದಿಟ್ಟವಾಗಿ ಹೇಳಿದ್ದಾನೆ. ಗುರು ಯಾರಿಗನ್ಬೇಕು? ಕಾವಿ ತೊಟ್ಟವನಿಗೆ ಗುರು ಅನ್ಬೇಕು, ಮಂತ್ರವಾದಿಗೆ ಗುರು ಅನ್ಬೇಕು, ಚಾಡಿ ಮಾಡುವನಿಗೆ ಗುರು ಅನ್ಬೇಕು, ಸುಳ್ಳು ಹೇಳುವನಿಗೆ ಗುರು ಅನ್ಬೇಕು, ದಾರಿ ತಪ್ಪಿಸುವನಿಗೆ ಗುರು ಅನ್ಬೇಕು, ಯಾರಿಗೆ ಗುರು ಅನ್ಬೇಕು ಅನ್ನೋದನ್ನ ಒಂದೇ ಮಾತಿನೊಳಗೆ ಹೇಳಿಬಿಟ್ಟಿದ್ದಾರೆ. ಇವತ್ತ Kadakol ಮಡಿವಾಳಪ್ಪ ಅಂತಾನೆ, ವೀರ ಶೈವ ಸೂರಧೀರ ಮಹಂತಯೋಗಿ. 300 ವರ್ಷಗಳ ಹಿಂದೆ ಮಡಿವಾಳಪ್ಪ ಯಾರ ಮುಲಾಜಿಲ್ದಂಗೆ ಬಾಳಿರ್ತಕ್ಕಂಥ ಮಹಾನ್ ಪುರುಷ. ವೀರಶೈವ ಸೂರಧೀರ ಮಹಂತಯೋಗಿ, ವೀರಶೈವ ಅನ್ನುವಂಥ ಶಬ್ದವನ್ನು ಬಳಸಿದರೆ ಇವತ್ತ ಮರೆಮಾಚುವಂತ ಜನಗಳು, ಇವತ್ತ ನಮ್ಮನ್ನ ದಾರಿ ತಪ್ಪಿಸುವಂತ ವ್ಯಕ್ತಿಗಳು ಬಂದು ಕೌರವರು ಪಾಂಡವರಿಗೆ ಜಗಳ ಹಚ್ಚಿದವರು ಯಾರು ಗೊತ್ತಾ ನಿಮಗೆ? ಕೌರವರು ಪಾಂಡವರಿಗೆ ಜಗಳ ಹಚ್ಚಿದವರು ಯಾರು? ಶಕುನಿ. ಯಾರು? ಕೌರವರು ಯಾರು? ಪಾಂಡವರು ಯಾರು? ಎಲ್ಲ ಬಾಂಧವರವರು. ಕೌರವರು ಪಾಂಡವರು ಬಾಂಧವರು. ಶಕುನಿ ಏನ್ ಮಾಡ್ದ? ಜಗಳ ಹಚ್ಚಿ ಯುದ್ಧ ಮಾಡಿಸಿ ಅವರ 17 ಅಕ್ಷೋಣಿ ಸೈನ್ಯವನ್ನು ನಾಶ ಮಾಡ್ದ, ಇವರ 11 ಅಕ್ಷೋಣಿ ಸೈನ್ಯವನ್ನು ನಾಶ ಮಾಡ್ದ. ಯಾರು ನಾಶ ಆದ್ರು? ನಾವೇ ನಾಶ ಆದ್ವಿ. ಇವತ್ತು ಶಕುನಿ ಬಂದಿದ್ದಾನೆ ನಮ್ಮ ಮಧ್ಯದಲ್ಲಿ, ವೀರಶೈವ ಲಿಂಗಾಯತರ ಮಧ್ಯದಲ್ಲಿ ಶಕುನಿ ಬಂದಿದ್ದಾನೆ. ಬಹಳ ಎಚ್ಚರಿರ್ಬೇಕು, ಎಚ್ಚರಿರ್ಬೇಕು ನೀವೆಲ್ಲ. ನಿಮ್ಮನ್ನು ನೀವು ನಾಶ ಮಾಡ್ಕೊಳ್ತೀರಿ. ಗುರುಗಳು ಅಲ್ಲ ಮೇಲೆ ಪರಮಾತ್ಮನ ಸ್ವರೂಪದೊಳಗ ಗುರು ಕೂತಿದ್ದಾನೆ. ಅವರ ಮಾತುಗಳನ್ನು ಆಲಿಸದಿದ್ದರೆ ನಮ್ಮ ಮುಂದೆ ಪರಿಸ್ಥಿತಿ ಬಹಳ ಗಂಭೀರ ಆಗ್ತದೆ. ಯಾಕಂತ ಕೇಳಿದ್ರೆ ತಮ್ಮ ಸ್ವಾರ್ಥದ ಬದುಕಿಗಾಗಿ ತಮ್ಮ ಬದುಕನ್ನ ಮುಂದಿಟ್ಕೊಂಡು ಯಾವುದೋ ಒಂದು ಪ್ರಸಂಗಗಳನ್ನ ಹಾಳು ಮಾಡುವಂತಹ ಜನಗಳ ಮಧ್ಯದಲ್ಲಿ ನಾವು ಬದುಕೋದು ಬೇಡ. ನಾವು ದಿಟ್ಟವಾಗಿ ಗುರುವಿನ ಮಾರ್ಗದೊಳಗೆ ಬದುಕಿದ್ರೆ ನಮಗೆ ಸತ್ಯವನ್ನು ತೋರ್ತದೆ. Kadakol ಮಡಿವಾಳಪ್ಪ ಅಂತಾನೆ, ಗಪ್ಪ ಹೊಡಿಯ ಅಪ್ಪದೇವರು ಹೆಚ್ಚಿಗಾದ್ರು. ಬರಬರಿ ಗಪ್ಪ ಹೊಡಿಯ ಅಪ್ಪದೇವರು ಹೆಚ್ಚಿಗಾದ್ರು, ಪುಂಡ ಪುಂಡ ಕೂಡಿ ಚಂಡಿ ಆಡಿದ್ರು, ಪುಡಾರಿ ಪುಡಾರಿ ಮಂದಿ ಕೂಡಿ ದರುಡಿ ಮಾಡ್ಯಾರ. ಪುಡಾರಿ ಪುಡಾರಿ ಮಂದಿ ಕೂಡಿ ದರುಡಿ ಮಾಡ್ಯಾರು. ಗಪ್ಪ ಹೊಡಿಯ ಅಪ್ಪದೇವರು ಹೆಚ್ಚಿಗಾಗ್ಯಾರು. ಪತ್ತೆ ಮಾಡೋ ಉತ್ತಮರೆಲ್ಲ ಎತ್ತು ಹೋದ್ರು, ಪತ್ತೆ ಮಾಡೋ ಉತ್ತಮರೆಲ್ಲ ಎತ್ತು ಹೋದ್ರು. ಮಡಿವಾಳಪ್ಪ ಅಂತಾನ ಸಾಧ್ಯ ಹೇಳ್ತಕ್ಕಂಥವ್ರು, ಪುಣ್ಯ ಹೇಳ್ತಕ್ಕಂಥವ್ರು, ಪಾಪದ ಅರಿವು ಕೊಡ್ತಕ್ಕಂಥವ್ರು, ಸನ್ಮಾರ್ಗ ಹೇಳ್ತಕ್ಕಂಥವ್ರು, ನ್ಯಾಯ ಹೇಳ್ತಕ್ಕಂಥವ್ರು, ಅನ್ಯಾಯ ನಡೆದೇ ಇರ್ತಕ್ಕಂಥ, ನಡೆಸದೇ ಇರ್ತಕ್ಕಂಥ ಭಾವನೆಯನ್ನ ತುಂಬುವಂತ ಜನಗಳು ಮಾಯಾಗ ಹೋದ್ರು. ಗಪ್ಪ ಹೊಡಿಯ ಅಪ್ಪದೇರಿ ಹೆಚ್ಚಿಗಾದ್ರು. ಗಪ್ಪ ತಿಂದು ಗಪ್ಪಗೆ ಊರಾಗ ಚಂದ ತಿರ್ಗಾಡೋದ್ರ ಬಗ್ಗೆ ಮಡಿವಾಳಪ್ಪ ಬಹಳ ಚಂದ ಹೇಳ್ದ. ಗಪ್ಪ ಹೊಡೆಯೋದ ಅಪ್ಪದೇವ್ರ ಮಾತು ಕೇಳಬೇಡ್ರಿ ನೀವು. ಅವ್ರ ಗಪ್ಪ ಹಿಂದಿಂದೇ ತಿಂದು ಗಪ್ಪ ಕೂತಿರ್ತಾರ ಅವ್ರು. ಅವ್ರ ಮಾತುಗಳನ್ನು ಕೇಳಿದ್ರಂದ್ರ ನಾವು ಸರ್ವನಾಶ ಆಗ್ತೀವಿ ಅನ್ನೋದನ್ನ ನಾವು ಅರಿವಿಟ್ಕೊಂಡು ನಡಿಬೇಕು. ರಂಭಾಪುರಿ ಜಗದ್ಗುರುಗಳು ನಿರಂತರವಾಗಿ ತಮ್ಮ ಜೀವನವನ್ನೇ ಊದ್ಬತ್ತಿ ಹಾಗೆ ತಮ್ಮನ್ನು ತಾವು ಸುಟ್ಕೊಂಡು ಇಡೀ ಸಮಾಜಕ್ಕ ನಿರಂತರವಾಗಿ ಸಾವಿರಾರು ಕಿಲೋಮೀಟರ್ ಸಂಚಾರ ಮಾಡಿ ಜನಗಳಿಗೆ ಧರ್ಮಕ್ಕಾಗಿ ಏಳಿಗೆ ಮಾಡತಕ್ಕಂಥ ಮಹಾನ್ ಜಗದ್ಗುರುಗಳು ನಿಮ್ಮ ಮುಂದೆ ಇದ್ದಿದ್ದಾರೆ. ನೀವೇನು ಇವತ್ತ ಈ ಕಾರ್ಯಕ್ರಮ ಆಸರ ಬಂದಿದ್ರಿ ಅಲ್ಲ, ನಿಮ್ಮ ಬದುಕು ಸ್ವಚ್ಛ ಆಯಿತು, ನಿಮ್ಮ ಸಂಪತ್ತು ಹೆಚ್ಚಿಸ್ತು. ಇವತ್ತು ಸುಳ್ಳಲ್ಲ, ಮುಂದಿನ ವರ್ಷ ನನಗೆ ಬಂದು ಕೇಳ್ರಿ, ನೀವು ಕೈ ಹಿಡಿದು ಕೇಳ್ರಿ, ನಮ್ಗೆ ಏನ್ರಪ್ಪ ನಿಂಬಿಕಾಯಿ ಮಂತ್ರಿಸ್ಕೊಡೋರ್ ಮೇಲೆ ಹೋಗ್ಬೇಡ್ರಿ ನೀವು.
ಏನು ಮಾಡಂಗಿಲ್ಲ ಅವರು. ಸತ್ಯವನ್ನ ಹೇಳುವಂತ ಗುರುಗಳ ಹತ್ರ ಹೋದ್ರ ನಿಮ್ಮ ಭವರೋಗ ಹೋಗ್ತದೆ, ನಿಮ್ಮ ಕೆಟ್ಟ ಗುಣಗಳು ಹೋಗ್ತವೆ, ನಿಮ್ಮ ದುಷ್ಟ ಗುಣಗಳು ಹೋಗ್ತವೆ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಮ್ಮ ಎಮ್ಮಿಗನೂರು ಶ್ರೀಗಳು ಬಹಳ ಚಂದ ಮಾತಾಡಿದ್ರು, ಕುಲಂಕುಷವಾಗಿ ಮಾತಾಡಿದ್ರು. ಜೀವ ಜಗತ್ತು ಈಶ್ವರ ಸೃಷ್ಟಿಕರ್ತನಾಗಿರ್ತಕ್ಕಂಥ ಪರಮಾತ್ಮ ಗುರು ರೂಪದೊಳಗ ಒಬ್ಬ ಗುರುವಿನನ್ನ ಕಳಿಸಿ ನಿಮ್ಮ ಮಾರ್ಗದರ್ಶನ ಮಾಡಲಿಕ್ಕೆ ಕಳಿಸಿದಾನೆ. ಅವರ ಮಾತುಗಳನ್ನ ಕೇಳ್ರಿ, ನೀವು ಒಳ್ಳೇದಾಗ್ತದೆ. ಗುರು ಕರುಣೆ ಇಲ್ಲದವನ ಸ್ನೇಹ ಸಾವು ತನಕ ಬೇಡ, ಹೀನ ಮನುಜನ ಸ್ನೇಹವು ಮಾಡಿ ನೀನು ಕೆಡಲು ಬೇಡ ಅಂತ ಹೇಳಿದರು. ಯಾರು? ಶರಣ ಸತ್ಪುರುಷರಾಗಿರ್ತಕ್ಕಂಥ ಮಹಾನ್ ಯೋಗಿಯಾಗಿರ್ತಕ್ಕಂಥ ಮಡಿವಾಳಪ್ಪನವರ ಹೇಳಿರ್ತಕ್ಕಂಥ ಅನುಭವವನ್ನ ನಮ್ಮ ಹಾರಕೂಡು ಪೂಜ್ಯರು ಕಡಕೋಳ ಮಡಿವಾಳಪ್ಪನ ಪುಸ್ತಕಗಳನ್ನ ಮುದ್ರಿಸಿ ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಇದು. ಇದು ಕಲ್ಯಾಣ ನಾಡಿನೊಳಗ ಮಡಿವಾಳಪ್ಪ ಅಂದ್ರ ಎಲ್ಲಾ ಸ್ವಾಮಿಗಳು, ಎಲ್ಲಾ ಸಂಸಾರಿಕರು ಮಡಿವಾಳಪ್ಪನ ಪುಸ್ತಕ ಬೇಕು ಅಂತ ಕೈವಡ್ಡಿ ಕೇಳುವಂತ ಅವರ ವಿಚಾರಗಳು ಯಾವ ಪೀಠದ ಕೆಳಗೆ ಇದೆ ಅಂತ ಕೇಳಿದ್ರೆ ರಂಭಾಪುರಿ ಪೀಠದ ಕೆಳಗೆ ಹುಟ್ಟಿರ್ತಕ್ಕಂಥ ಮಡಿವಾಳಪ್ಪ, ಆ ಮಹಂತನ ಪರಂಪರೆ, ಆ ಪರಂಪರೆಯನ್ನ ನಾವು ಮರಮಾಸ್ತಾ ಇದ್ದೀವಿ. ಸಾವಿರಾರು ಮಠಗಳದಾವ, ಲಕ್ಷ ಲಕ್ಷ ಜನಗಳದಾರ, ಕೋಟಿ ಕೋಟಿ ಭಕ್ತರದಾರ. ಅದ್ರ ಹಿಂದೆ ಯಾರೂ ಇಲ್ಲ, ಇವ್ರ ಹಿಂದ ಯಾರು ಒಬ್ರು ಇಲ್ಲದಂಗ ಮಾತಾಡ್ತಾರಲ್ಲ, ಅವರು ಸುಳ್ಳ ಹೊಟ್ಟಿ ತುಂಬಿಸುವಂತ, ಹೊಟ್ಟಿ ತುಂಬಿಸುವ ಗುಳಿಗೆ ಕೊಡುವ ಜನಗಳ ಮಾತು ಕೇಳಬೇಡ್ರಿ, ನಿಮ್ಗೆ ಒಳ್ಳೇದಾಗಲ್ಲ ಅಂತ ಹೇಳ್ತಾ ನೀವು ಹಿಂದೂ ವೀರಶೈವ ಲಿಂಗಾಯತ ಅಂತ ಬರ್ಸ್ರಿ. ಯಾವ್ದು ಮುಲಾಜಿಲ್ಲ, ಯಾವಂದೇನು ಬಿಡೇ ಇಲ್ಲ ನಿಮ್ಗ, ಯಾರೇನು ಕೊಟ್ಟು ನಡೆಸಿಲ್ಲ. ನೀವು ದುಡಿತೀರಿ, ನೀವು ಮಾಡ್ತೀರಿ, ನೀವು ವ್ಯಾಪಾರ ಮಾಡ್ತೀರಿ, ಉದ್ಯೋಗ ಮಾಡ್ತೀರಿ, ನೌಕರಿ ಮಾಡ್ತೀರಿ. ಯಾವ ಮಗ ಏನು ಕೊಟ್ಟು ನಡೆಸಿಲ್ಲ ನಿಮ್ಗ, ಯಾವಂದೇನು ಮುಲಾಜಿಲ್ಲ ನಿಮ್ಗ, ಯಾವ್ದೇನು ಮುಲಾಜಿಲ್ಲ. ನೀವು ಮುಲಾಜಿಲ್ದಂಗೆ ಬದುಕಿದ್ರಿ ಅಂದ್ರೆ ನಿಮ್ಮ ಶ್ರೇಷ್ಠ ಬದುಕಾಗ್ತದ ಅಂತ ಹೇಳಿ ನಾನು ಎರಡು ಮಾತುಗಳಿಗೆ ವಿರಾಮ ಮಾಡ್ತಾ ಇದ್ದೀನಿ.
ಮೂಕನಾಗಬೇಕು, ಜಗತ್ತೊಳು ಜ್ವಾಕಿಯಾಗಿ ಇರಬೇಕು, ಕಾಕು ಬುದ್ಧಿ ಕಡಿ ಹಾಕಿ ಲೋಕದ ಗೊಡವೆ ಯಾಕೆ ಬೇಕು ಎನ್ನುವ ಕಡಕೋಳ ಮಹಾಂತಪರ ಮಠದಿಂದ ಆಗಮಿಸಿ ತಮ್ಮ ನೇತೃತ್ವದ ಜಗದಾಚಾರ್ಯರಡಿ ದಾವರಿಗೆ ಸಮರ್ಪಣೆ ಮಾಡಿದ ಛತ್ರ ಬ್ರಹ್ಮ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳವರು ಕಡಕೋಳ ಇದೀಗ ಅಂತಃಕರಣದ ಆಶೀರ್ವಾದವನ್ನು ಸ್ವೀಕರಿಸ್ತಾ ಇದ್ದಾರೆ.
ಭುವನೇಶ್ವರಿ.